ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡಿ.
ಎಸ್ಬಿಐ ಬ್ಯಾಂಕಿನಲ್ಲಿ ಖಾತೆ ಹೊಂದಿರುವ ಗ್ರಾಹಕರಿಗೆ ಬ್ಯಾಂಕ್ ನೀಡಿದೆ ಸಿಹಿ ಸುದ್ದಿ. ದೇಶದಲ್ಲೇ ಅತಿ ಹೆಚ್ಚು ಶಾಖೆಗಳನ್ನು ಹೊಂದಿರುವ ದೇಶದ ಅತಿ ದೊಡ್ಡ ಸಾರ್ವಜನಿಕ ವಲಯದ ಬ್ಯಾಂಕ್ ಎಸ್ಬಿಐನಲ್ಲಿ ಎಫ್ಡಿ ಅಂದರೆ ನಿಶ್ಚಿತ ಠೇವಣಿ ಇಟ್ಟವರಿಗೆ ಸಿಹಿ ಸುದ್ದಿಯನ್ನು ನೀಡಿದೆ. ಭಾರತ ದೇಶದ ಎಲ್ಲ ಜನರ ವಿಶ್ವಾಸಕ್ಕೆ ಪಾತ್ರವಾಗಿರುವ ದೇಶದ ದೊಡ್ಡ ಬ್ಯಾಂಕ್ ಭಾರತೀಯ ಸ್ಟೇಟ್ ಬ್ಯಾಂಕ್ನಲ್ಲಿ ಫಿಕ್ಸ್ಡ್ ಡೆಪಾಸಿಟ್ ಮಾಡಿದವರಿಗೆ ಇನ್ನು ಮುಂದೆ ಹಣ ಸಿಗಲಿದೆ ಅತಿ ಸರಳ ರೀತಿಯಲ್ಲಿ. ಭಾರತದ ಬಹುತೇಕ ಜನರು ನೆಚ್ಚಿಕೊಂಡಿರುವ ಭಾರತೀಯ ಸ್ಟೇಟ್ ಬ್ಯಾಂಕಿನಲ್ಲಿ ತಮ್ಮ ಮುಂದಿನ ಭವಿಷ್ಯಕ್ಕಾಗಿ ಅಥವಾ ಮಕ್ಕಳ ಭವಿಷ್ಯಕ್ಕಾಗಿ ಮತ್ತು ಶಿಕ್ಷಣಕ್ಕಾಗಿ ಬ್ಯಾಂಕಿನಲ್ಲಿ ಎಫ್ಡಿ ಮಾಡಿಸಿದವರಿಗೆ ಇನ್ನು ಮುಂದೆ ಹಣವನ್ನು ಬ್ಯಾಂಕಿಗೆ ಹೋಗಿ ತರುವ ಅಗತ್ಯವಿರುವುದಿಲ್ಲ. ಯಾವುದೇ ಎಟಿಎಂಗಳಿಂದ ಹಣವನ್ನು ನಿಮ್ಮ ಎಫ್ಡಿ ಹಣವನ್ನು ಡ್ರಾ ಮಾಡಿಕೊಳ್ಳುವ ಅವಕಾಶವನ್ನ ನೀಡಲಾಗಿದೆ. ಇದಕ್ಕಾಗಿಯೇ ಬ್ಯಾಂಕಿನಿಂದ ಎಂಒಡಿ ಹೆಸರಿನಿಂದ ಒಂದು ಹೊಸ ಎಫ್ಡಿಯನ್ನು ಶುರು ಮಾಡಿದೆ. ಬಹಳಷ್ಟು ಜನರು ಬ್ಯಾಂಕಿನಲ್ಲಿ ಎಫ್ಡಿ ಮಾಡಿಸಿ ಎಫ್ಡಿ ದಿನಾಂಕ ಮುಗಿದ ಬಳಿಕ ಬ್ಯಾಂಕಿಗೆ ಎರಡರಿಂದ ಮೂರು ದಿನಗಳವರೆಗೆ ಅಲೆಯಬೇಕಾಗುತ್ತದೆ ಅಥವಾ ನಮ್ಮ ಒಂದು ದಿನದ ಸಂಪೂರ್ಣ ಸಮಯವನ್ನು ಬ್ಯಾಂಕಿನಲ್ಲೇ ಕಳೆಯಬೇಕಾಗುತ್ತದೆ. ಎಫ್ಡಿ ಮುಗಿದ ದಿನ ಬ್ಯಾಂಕಿಗೆ ತೆರಳಿ ನಮ್ಮ ಸಮಯವನ್ನು ಹಾಳು ಮಾಡಿಕೊಳ್ಳುವ ಅವಶ್ಯಕತೆ ಇನ್ನು ಮುಂದೆ ಇರುವುದಿಲ್ಲ. ಇದಕ್ಕಾಗಿಯೇ ಎಸ್ಬಿಐ ಬ್ಯಾಂಕಿನಿಂದ ಹೊಸ ಎಫ್ಡಿಯ ಎಂಒಡಿ ಠೇವಣಿಯನ್ನು ಆರಂಭಿಸಿದೆ. ಇದರಲ್ಲಿ ನೀವು ಹೊಸದಾಗಿ ಹತ್ತು ಸಾವಿರದಿಂದ ಎಷ್ಟು ಬೇಕಾದರೂ ಎಫ್ಡಿಯನ್ನು ಮಾಡಬಹುದಾಗಿದೆ. ಇಲ್ಲಿ ನೀವು ಮಾಡಿದ ಎಫ್ಡಿಯ ಅವಧಿಯು ಮುಗಿದ ಬಳಿಕ ಯಾವುದೇ ಎಟಿಎಂನಿಂದ ಎಫ್ಡಿ ಹಣವನ್ನು ಡ್ರಾ ಮಾಡಿಕೊಳ್ಳಬಹುದಾಗಿದೆ. ಈಗಾಗಲೇ ಎಫ್ಡಿ ಮಾಡಿರುವ ಗ್ರಾಹಕರಿಗೂ ಈ ಸೌಲಭ್ಯ ದೊರೆಯಲಿದೆ. ಹಾಗಾಗಿ ಇನ್ನು ಮುಂದೆ ಎಫ್ಡಿ ಹಣವನ್ನು ಪಡೆಯಲು ಬ್ಯಾಂಕಿನಲ್ಲಿ ಕಾಲಹರಣ ಮಾಡುವ ಅಗತ್ಯವಿಲ್ಲದೆ ಪ್ರತಿನಿತ್ಯ ಎಟಿಎಂನಿಂದ ನಿಮ್ಮ ಎಫ್ಡಿಯ ಸಂಪೂರ್ಣ ಹಣ ಮುಗಿಯುವವರೆಗೂ ಡ್ರಾ ಮಾಡಿಕೊಳ್ಳುವ ಹೊಸ ಅವಕಾಶವನ್ನು ನಮ್ಮ ಭಾರತೀಯ ಸ್ಟೇಟ್ ಬ್ಯಾಂಕ್ನಿಂದ ನೀಡಲಾಗಿದೆ. ಹಾಗಾಗಿ ಎಸ್ಬಿಐ ಬ್ಯಾಂಕಿನಲ್ಲಿ ಖಾತೆ ಹೊಂದಿರುವ ನಿಮ್ಮ ಸ್ನೇಹಿತರಿಗೂ ಹಾಗೂ ಎಸ್ಬಿಐ ಬ್ಯಾಂಕಿನಲ್ಲಿ ಎಫ್ಡಿ ಮಾಡಿರುವ ನಿಮ್ಮ ಸಂಬಂಧಿಕರಿಗೂ ಈ ವಿಡಿಯೋವನ್ನ ಶೇರ್ ಮಾಡಿ. ಹಾಗಾಗಿ ಈ ವಿಡಿಯೋ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರೆಯಬೇಡಿ. Thank you for watching.